ನಮಸ್ಕಾರ ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇದ್ದೀರಾ Sathya Ashi YouTube channel. ನನ್ನ ಹೆಸರು ಶ್ರೀನಿವಾಸ್. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರು ಕಲ್ಲಿನ ಉಂಗುರಗಳು, ಕೈಯಲ್ಲೇ ಮಾಡಿರುವಂಥ ಕಲ್ಲಿನ ಉಂಗುರಗಳು ಮತ್ತು ಈ ಟೀಕಾ, ಲಕ್ಷ್ಮೀ ಟೀಕಾನ ತೋರಿಸ್ತೀನಿ. ಕಮಲದಲ್ಲಿ ಕೂತ್ಕೊಂಡಿರುವಂಥ ಲಕ್ಷ್ಮೀ ಟೀಕಾನ ತೋರಿಸ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಗೋಲ್ಡ್ ಸ್ಕೀಮ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಗೋಲ್ಡ್ನ ಯಾವ ಥರ ಸೇವಿಂಗ್ ಮಾಡಬೇಕು ಅಂತ. ಆ ವಿಡಿಯೋ ಲಿಂಕ್ ಕೊಡ್ತೀನಿ, ಬೇಕಿದ್ರೆ ನೋಡ್ಬೋದು. ನೀವೇನಾದರೂ ಆರ್ಡ್ರ್ ಕೊಡಬೇಕಿದ್ರೆ ನಮ್ಮ ಅಂಗಡಿ ಒಂದು ಸತಿ ವಿಸಿಟ್ ಮಾಡಿ, ಇಲ್ಲ ಆನ್ಲೈನಲ್ಲಿ ಬೇಕಿದ್ರೂ ಕಳಿಸ್ಕೊಟ್ರು ಮಾಡಿಕೊಡ್ತೀನಿ. ಒಂದು ಸತಿ ಟ್ರೈ ಮಾಡಿ. ವಿಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಯಾರೂ ಲೈಕ್ ಮಾಡ್ತಾ ಇಲ್ಲ. ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೇ ಇನ್ನು ಜನಕ್ಕೆ ರೀಚ್ ಆಗುತ್ತೆ. ಮಾಡಿ, ಟ್ರೈ ಮಾಡಿ.
ಸ್ನೇಹಿತರೆ, ಇವು ಎರಡು ಮೂರು ಉಂಗುರ ಬಂದಿದ್ದಾವೆ. ಅದರಲ್ಲಿ ಎರಡು ಬೇಬಿ ಉಂಗುರ, ಇನ್ನೊಂದು ದೊಡ್ಡ ಉಂಗುರ. ಇದು 5 ಗ್ರಾಮ್ ತೂಕ. ಇದು ಇವೆರಡು ಒಂದು 2-2 ಗ್ರಾಮ್ ತೂಕ. ಇದು ಮಾಸ್ಟರ್ ಪೀಸ್ಗಳಿವು, ಬಂಗಾರದ್ದಲ್ಲ. ನೀವು ಬಂಗಾರ ಅಂತ ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಮಾಸ್ಟರ್ ಪೀಸ್ಗಳನ್ನ ಕಾಪಿ ಮಾಡಿರೋದು, ಬಂಗಾರದಲ್ಲಿ ಕಾಪಿ ಮಾಡಿದ್ದೀನಿ. ಸೇಮ್ ಡಿಫ್ರೆನ್ಸ್ ಇರುತ್ತೆ, ಕಾಣಿಸ್ತಾ ಇರುತ್ತೆ ನಿಮಗೆ. ಈಗ ಇದು ಬಂಗಾರದ್ದು, ಅವಾಗೆ ತೋರಿಸಿದ್ದು ಮಾಸ್ಟರ್ ಪೀಸ್. ರೆಡಿ ಆದ್ಮೇಲೆ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಈಗ ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅನ್ಸುತ್ತೆ.
ಈಗ ನೋಡಿ, ರೆಡಿ ಆಗಿದೆಯಲ್ಲ ಉಂಗುರಗಳು. ಇದು ನೋಡಿ, ಒಂದು 5 ಗ್ರಾಮ್ ತೂಕ ಇರೋದು ಇದು ದೊಡ್ಡವ್ರಿಗೆ. ಇವೆರಡು ಬಂದು ಚಿಕ್ಕ ಚಿಕ್ಕವು ಬಂದು baby rings. Baby rings ಮಾಡೋದು ತುಂಬ ಕಷ್ಟ, ಯಾಕಂದರೆ ಕೈಗೆ ಸಿಗಲ್ಲ, ತುಂಬ ಸಣ್ಣಕ್ಕಿರುತ್ತೆ. 2 ಗ್ರಾಮ್ ತೂಕ ಆದರೆ ಪರವಾಗಿಲ್ಲ, ಮಾಡ್ಬೋದು. ಕೆಲವ್ರು ಇನ್ನೂ ಕಮ್ಮಿ ತೂಕಕ್ಕೆ ಕೇಳ್ತಾರೆ, ನಾನು ಆದರೆ ಮಾಡೋದಿಲ್ಲ ಅಂತ ಹೇಳ್ಬಿಡ್ತೀನಿ ಡೈರೆಕ್ಟಾಗಿ. ಅದೇನಾದರೂ ರೆಡಿಮೇಡ್ ಮಿಷಿನಲ್ಲಿ ಮಾಡ್ತಾರೆ ಅವೆಲ್ಲ, ಅದು ಮಿಷಿನಲ್ಲಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಈ ಕೈಯಲ್ಲಿ ಮಾಡೋದಕ್ಕೆ ಕೈಯಲ್ಲೇ ಸಿಗಲ್ಲ, ಹೆಂಗೆ ಮಾಡೋಕ್ಕಾಗುತ್ತೆ? ನೋಡ್ಬೋದು, ನಾನು ಕೈಯಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಲ್ಲ, ತುಂಬ ಸಣ್ಣಕ್ಕಿರುತ್ತೆ, ಕೈಗೆ ಸಿಗೋದಿಲ್ಲ. 2 ಗ್ರಾಮ್ ತೂಕ ಆಗಿರೋದ್ರಿಂದನೇ ನಾನು ಕೈಯಲ್ಲಿ ಮಾಡಿರೋದು. ಇದು 5 ಗ್ರಾಮ್ದು ತುಂಬ ಚೆನ್ನಾಗಿ ಬಂದಿತ್ತು ಬೇಬಿ ಉಂಗುರಗಳು. ಈ ಥರ ಏನಾದರೂ 2 ಗ್ರಾಮ್ ತೂಕದಲ್ಲಿ ಬೇಕಿದ್ರೆ ಮಾಡಿಕೊಡ್ತೀನಿ ಬೇಬಿ ಉಂಗುರಗಳು. ಕಮ್ಮಿ ತೂಕ ಅಂದರೆ ಆಗೋದಿಲ್ಲ. ನೋಡ್ಬೋದು, ಅದು ತೂಕ ತೋರಿಸ್ತಾ ಇದ್ದೀನಿ. 2 ಗ್ರಾಮ್ ಹೇಳಿದ್ರು 2.25 ಆಗಿದೆ. ಏನಾದರೂ ಆರ್ಡ್ರ್ ಕೊಡಬೇಕಾಗಿದ್ದರೆ ನಮ್ಮ ಅಂಗಡಿಗೆ ಒಂದು ವಿಸಿಟ್ ಕೊಡ್ಬೋದು, ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀನಿ. ಹಾಗೆ ನೋಡ್ಬೋದು, ಲಕ್ಷ್ಮೀ ಟೀಕಾನ ಫುಲ್ ವೈಟ್ ಸ್ಟೋನಲ್ಲೇ ಹಾಕಿದ್ದಾರೆ. ಕಮಲದಲ್ಲಿ ಕೂತ್ಕೊಂಡಿದ್ದಾರೆ, ಅಂದರೆ ಪದ್ಮದಲ್ಲಿ ಕೂತ್ಕೊಂಡಿರೋದು ಲಕ್ಷ್ಮೀ ಅಮ್ಮನವರು. ಮುಖ ನೋಡಿ ಎಲ್ಲ ನಕಾಸಿ ತುಂಬ ಚೆನ್ನಾಗಿ ಬಂದಿದೆ. ಮೇಲೇನೂ ಒಂದು ಕಮಲ ಇದೆ, ಒಂದು ನಾಯಕ ಅಂತಾರೆ ಅದನ್ನು. ಅದಕ್ಕೆ ಚೈನ್ ಹಾಕ್ಕೊಂಡ್ರೆ ಇನ್ನೂ ಲುಕ್ ತುಂಬ ಚೆನ್ನಾಗಿರುತ್ತೆ. ಇದು ತೂಕ ಬಂದ್ಬಿಟ್ಟು 12 ಗ್ರಾಮ್ ಹೇಳಿದರು, ಆದರೆ 12.75 ಆಗಿದೆ, ಒಂದು 3/4 ಗ್ರಾಮ್ ಜಾಸ್ತಿ ಆಗಿದೆ. ಸೊ ಕೈಯಲ್ಲಿ ಮಾಡುವಾಗ ಸ್ವಲ್ಪ ಏರುಪೇರು ಆಗುತ್ತೆ ತೂಕದಲ್ಲಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ಅದು ನಿಮಗೆ ಇರುತ್ತೆ ಯಾವಾಗಿದ್ರೂ.
ಬಂಗಾರ ತಗೊಂಡ್ರೆ ಸೇವಿಂಗ್ಸ್ ಎಲ್ಲ, ಅದು ಸ್ವಲ್ಪ ತೂಕ ಜಾಸ್ತಿ ಆದರೆ ನಿಮಗೆ ಲಾಭನೇ, ಇನ್ನೂ ನಿಮ್ಮ ಕಡೆನೇ ಇರುತ್ತೆ ಬಂಗಾರ. ಯಾವಾಗಿದ್ರೂ ಬಂಗಾರ ರೇಟ್ ಬೆಳೀತಾನೆ ಇರುತ್ತೆ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ವೈಟ್ ಕಲ್ಲು ಹಾಕಿಸ್ಕೊಂಡ್ರು. ಅದು ಕಲರ್ ಸ್ಟೋನ್ ಹಾಕ್ಸ್ಬೇಕಾಗಿತ್ತು. ಎಲ್ಲ ಬೇಡ, ನಮಗೆಲ್ಲ ವೈಟ್ ಸ್ಟೋನೇ ಬೇಕು ಅಂತ ಕಸ್ಟಮರೇ ಹೇಳಿರೋದು. ಎಲ್ಲ ವೈಟ್ ಸ್ಟೋನೇ ಹಾಕಿದ್ದೀನಿ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವಿಡಿಯೋ ನೋಡಿದ್ರಲ್ಲ, ಹೆಂಗಿತ್ತು? ಏನಾದರೂ ಅನಿಸಿಕೆ ಇದ್ದರೆ ಕಾಮೆಂಟ್ ಮಾಡಿ. ಹಾಗೇನೆ ಲೈಕ್ ಮಾಡಿ ವಿಡಿಯೋನ. ಯಾರು ವಿಡಿಯೋ ಲೈಕೇ ಮಾಡ್ತಾ ಇಲ್ಲ ರೀ, ದಯವಿಟ್ಟು ಲೈಕ್ ಮಾಡಿರಿ, ರೀಚ್ ಸಿಗುತ್ತೆ ನಮಗೆ. ಇದೇ ಥರ ವಿಡಿಯೋಸ್ ಕಂಟೆಂಟ್ನ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಒಳ್ಳೊಳ್ಳೆ ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಬಾಯ್ ಬಾಯ್.